renukaswamy ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿರುವ darshan ವಿಚಾರದಲ್ಲಿ ಆಗಾಗ ಕಾಣದ ಕೈಗಳು ತಮ್ಮ ಶಕ್ತಿಯನ್ನ ತೋರಿಸುವ ಯತ್ನವನ್ನ ಮಾಡುತ್ತಲೇ ಇವೆ. ಈಗ darshan ರಾಜಾತಿಥ್ಯ ಪ್ರಕರಣದಲ್ಲಿ ಮೂರು ತಿಂಗಳಾದ್ರೂ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿಲ್ಲ. ಯಾರ ಕಳ್ಳಾಟದಿಂದ ಚಾರ್ಜ್ ಶೀಟ್ ಆಗಿಲ್ಲ ಅಂತೀರಾ? ಈ ಸ್ಟೋರಿ ನೋಡಿ.
darshan ರಾಜಾತಿಥ್ಯ ಕೇಸ್ನಲ್ಲಿ ಆಗಿಲ್ಲ ಚಾರ್ಜ್ ಶೀಟ್. ಪ್ರಾಸಿಕ್ಯೂಷನ್ ಅನುಮತಿ ನೀಡದೆ ಕಾರಾಗೃಹ ಕಳ್ಳಾಟ. renukaswamy ಕೊಲೆ ಪ್ರಕರಣದಲ್ಲಿ darshan ಅರೆಸ್ಟ್ ಆದಾಗಿನಿಂದ ಒಂದಿಲ್ಲ ಒಂದು ವಿಚಾರದಲ್ಲಿ ಕೆಲವರು darshan ಪರ ಪ್ರಭಾವ ಬೀರೋ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಹಿಂದೆ ಎಸ್ಪಿ ಬದಲಾವಣೆಗೆ ಯತ್ನಿಸಲಾಗಿತ್ತು. ಬಳಿಕ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಲಾಗಿತ್ತು. ಈ ಸಂಬಂಧ ಮೂರು ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದ್ರೆ ಇದರ ಚಾರ್ಜ್ ಶೀಟ್ ಸಲ್ಲಿಸಲು ಪೊಲೀಸರಿಗೆ ಕಾರಾಗೃಹ ಇಲಾಖೆಯಿಂದ ಅನುಮತಿ ಸಿಗ್ತಿಲ್ಲ. ಎಸ್ ರಾಜಾತಿಥ್ಯ ಪ್ರಕರಣ ಸಂಬಂಧ ಮೂರು ಎಫ್ಐಆರ್ನಲ್ಲೂ ಜೈಲು ಅಧಿಕಾರಿಗಳಿದ್ದಾರೆ. ಆರು ಡಿವೈಎಸ್ಪಿ ಹಂತದ ಅಧಿಕಾರಿಗಳು ಸೇರಿ ಒಟ್ಟು ಇಪ್ಪತ್ತೈದು ಅಧಿಕಾರಿಗಳಿದ್ದಾರೆ. ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಬೇಕಾದ್ರೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಕಡ್ಡಾಯ. ಆದ್ರೆ ಕಾರಾಗೃಹ ಇಲಾಖೆ ಬಳಿ ಪೊಲೀಸರು ಅನುಮತಿ ಕೇಳಿದ್ರೂ ನೀಡಿಲ್ಲ. ಹೀಗಾಗಿ ಅರವತ್ತು ದಿನದಲ್ಲಿ ಸಲ್ಲಿಕೆಯಾಗಬೇಕಿದ್ದ ಚಾರ್ಜ್ ಶೀಟ್ ತೊಂಬತ್ತು ದಿನವಾದರೂ ಸಲ್ಲಿಕೆಯಾಗಿಲ್ಲ. ಇಡೀ ಕಾರಾಗೃಹ ಇಲಾಖೆಯ ಮರ್ಯಾದೆ ಮೂರು ಕಾಸಿಗೆ ಹರಾಜಾದ್ರೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಅನುಮತಿ ನೀಡದೆ ಕಳ್ಳಾಟ ಆಡ್ತಾ ಇರೋದು ನೋಡಿದ್ರೆ ಇಲ್ಲೂ ಕೂಡ ಯಾವುದೋ ಕಾಣದ ಕೈಗಳು ಕೆಲಸ ಮಾಡ್ತಾ ಇರೋ ಅನುಮಾನ ಮೂಡುತ್ತೆ. Nagaraj B Appasandra, crime bureau, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿರುವ darshan ವಿಚಾರದಲ್ಲಿ ಆಗಾಗ ಕಾಣದ ಕೈಗಳು ತಮ್ಮ ಶಕ್ತಿಯನ್ನ ತೋರಿಸುವ ಯತ್ನವನ್ನ ಮಾಡುತ್ತಲೇ ಇವೆ. ಈಗ darshan ರಾಜಾತಿಥ್ಯ ಪ್ರಕರಣದಲ್ಲಿ ಮೂರು ತಿಂಗಳಾದ್ರೂ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿಲ್ಲ. ಯಾರ ಕಳ್ಳಾಟದಿಂದ ಚಾರ್ಜ್ ಶೀಟ್ ಆಗಿಲ್ಲ ಅಂತೀರಾ? ಈ ಸ್ಟೋರಿ ನೋಡಿ.
Darshan ರಾಜಾತಿಥ್ಯ ಕೇಸ್ನಲ್ಲಿ ಆಗಿಲ್ಲ ಚಾರ್ಜ್ ಶೀಟ್. ಪ್ರಾಸಿಕ್ಯೂಷನ್ ಅನುಮತಿ ನೀಡದೆ ಕಾರಾಗೃಹ ಕಳ್ಳಾಟ. renukaswamy ಕೊಲೆ ಪ್ರಕರಣದಲ್ಲಿ darshan ಅರೆಸ್ಟ್ ಆದಾಗಿನಿಂದ ಒಂದಿಲ್ಲ ಒಂದು ವಿಚಾರದಲ್ಲಿ ಕೆಲವರು darshan ಪರ ಪ್ರಭಾವ ಬೀರೋ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಹಿಂದೆ ಎಸ್ಪಿ ಬದಲಾವಣೆಗೆ ಯತ್ನಿಸಲಾಗಿತ್ತು. ಬಳಿಕ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಲಾಗಿತ್ತು. ಈ ಸಂಬಂಧ ಮೂರು ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದ್ರೆ ಇದರ ಚಾರ್ಜ್ ಶೀಟ್ ಸಲ್ಲಿಸಲು ಪೊಲೀಸರಿಗೆ ಕಾರಾಗೃಹ ಇಲಾಖೆಯಿಂದ ಅನುಮತಿ ಸಿಗ್ತಿಲ್ಲ.
ಎಸ್ ರಾಜಾತಿಥ್ಯ ಪ್ರಕರಣ ಸಂಬಂಧ ಮೂರು ಎಫ್ಐಆರ್ನಲ್ಲೂ ಜೈಲು ಅಧಿಕಾರಿಗಳಿದ್ದಾರೆ. ಆರು ಡಿವೈಎಸ್ಪಿ ಹಂತದ ಅಧಿಕಾರಿಗಳು ಸೇರಿ ಒಟ್ಟು ಇಪ್ಪತ್ತೈದು ಅಧಿಕಾರಿಗಳಿದ್ದಾರೆ. ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಬೇಕಾದ್ರೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಕಡ್ಡಾಯ. ಆದ್ರೆ ಕಾರಾಗೃಹ ಇಲಾಖೆ ಬಳಿ ಪೊಲೀಸರು ಅನುಮತಿ ಕೇಳಿದ್ರೂ ನೀಡಿಲ್ಲ. ಹೀಗಾಗಿ ಅರವತ್ತು ದಿನದಲ್ಲಿ ಸಲ್ಲಿಕೆಯಾಗಬೇಕಿದ್ದ ಚಾರ್ಜ್ ಶೀಟ್ ತೊಂಬತ್ತು ದಿನವಾದರೂ ಸಲ್ಲಿಕೆಯಾಗಿಲ್ಲ. ಇಡೀ ಕಾರಾಗೃಹ ಇಲಾಖೆಯ ಮರ್ಯಾದೆ ಮೂರು ಕಾಸಿಗೆ ಹರಾಜಾದ್ರೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಅನುಮತಿ ನೀಡದೆ ಕಳ್ಳಾಟ ಆಡ್ತಾ ಇರೋದು ನೋಡಿದ್ರೆ ಇಲ್ಲೂ ಕೂಡ ಯಾವುದೋ ಕಾಣದ ಕೈಗಳು ಕೆಲಸ ಮಾಡ್ತಾ ಇರೋ ಅನುಮಾನ ಮೂಡುತ್ತೆ. Nagaraj B Appasandra, crime bureau, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿರುವ ದರ್ಶನ್ ವಿಚಾರದಲ್ಲಿ ಆಗಾಗ ಕಾಣದ ಕೈಗಳು ತಮ್ಮ ಶಕ್ತಿಯನ್ನ ತೋರಿಸುವ ಯತ್ನವನ್ನ ಮಾಡುತ್ತಲೇ ಇವೆ. ಈಗ ದರ್ಶನ್ ರಾಜಾತಿಥ್ಯ ಪ್ರಕರಣದಲ್ಲಿ ಮೂರು ತಿಂಗಳಾದ್ರೂ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿಲ್ಲ. ಯಾರ ಕಳ್ಳಾಟದಿಂದ ಚಾರ್ಜ್ ಶೀಟ್ ಆಗಿಲ್ಲ ಅಂತೀರಾ? ಈ ಸ್ಟೋರಿ ನೋಡಿ.
Darshan ರಾಜಾತಿಥ್ಯ ಕೇಸ್ನಲ್ಲಿ ಆಗಿಲ್ಲ ಚಾರ್ಜ್ ಶೀಟ್. ಪ್ರಾಸಿಕ್ಯೂಷನ್ ಅನುಮತಿ ನೀಡದೆ ಕಾರಾಗೃಹ ಕಳ್ಳಾಟ. renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆದಾಗಿನಿಂದ ಒಂದಿಲ್ಲ ಒಂದು ವಿಚಾರದಲ್ಲಿ ಕೆಲವರು ದರ್ಶನ್ ಪರ ಪ್ರಭಾವ ಬೀರೋ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಹಿಂದೆ ಎಸ್ಪಿ ಬದಲಾವಣೆಗೆ ಯತ್ನಿಸಲಾಗಿತ್ತು. ಬಳಿಕ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಲಾಗಿತ್ತು. ಈ ಸಂಬಂಧ ಮೂರು ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದ್ರೆ ಇದರ ಚಾರ್ಜ್ ಶೀಟ್ ಸಲ್ಲಿಸಲು ಪೊಲೀಸರಿಗೆ ಕಾರಾಗೃಹ ಇಲಾಖೆಯಿಂದ ಅನುಮತಿ ಸಿಗ್ತಿಲ್ಲ. ಎಸ್ ರಾಜಾತಿಥ್ಯ ಪ್ರಕರಣ ಸಂಬಂಧ ಮೂರು ಎಫ್ಐಆರ್ನಲ್ಲೂ ಜೈಲು ಅಧಿಕಾರಿಗಳಿದ್ದಾರೆ. ಆರು ಡಿವೈಎಸ್ಪಿ ಹಂತದ ಅಧಿಕಾರಿಗಳು ಸೇರಿ ಒಟ್ಟು ಇಪ್ಪತ್ತೈದು ಅಧಿಕಾರಿಗಳಿದ್ದಾರೆ. ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಬೇಕಾದ್ರೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಕಡ್ಡಾಯ. ಆದ್ರೆ ಕಾರಾಗೃಹ ಇಲಾಖೆ ಬಳಿ ಪೊಲೀಸರು ಅನುಮತಿ ಕೇಳಿದ್ರೂ ನೀಡಿಲ್ಲ. ಹೀಗಾಗಿ ಅರವತ್ತು ದಿನದಲ್ಲಿ ಸಲ್ಲಿಕೆಯಾಗಬೇಕಿದ್ದ ಚಾರ್ಜ್ ಶೀಟ್ ತೊಂಬತ್ತು ದಿನವಾದರೂ ಸಲ್ಲಿಕೆಯಾಗಿಲ್ಲ. ಇಡೀ ಕಾರಾಗೃಹ ಇಲಾಖೆಯ ಮರ್ಯಾದೆ ಮೂರು ಕಾಸಿಗೆ ಹರಾಜಾದ್ರೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಅನುಮತಿ ನೀಡದೆ ಕಳ್ಳಾಟ ಆಡ್ತಾ ಇರೋದು ನೋಡಿದ್ರೆ ಇಲ್ಲೂ ಕೂಡ ಯಾವುದೋ ಕಾಣದ ಕೈಗಳು ಕೆಲಸ ಮಾಡ್ತಾ ಇರೋ ಅನುಮಾನ ಮೂಡುತ್ತೆ. Nagaraj B Appasandra, crime bureau, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿರುವ ದರ್ಶನ್ ವಿಚಾರದಲ್ಲಿ ಆಗಾಗ ಕಾಣದ ಕೈಗಳು ತಮ್ಮ ಶಕ್ತಿಯನ್ನ ತೋರಿಸುವ ಯತ್ನವನ್ನ ಮಾಡುತ್ತಲೇ ಇವೆ. ಈಗ ದರ್ಶನ್ ರಾಜಾತಿಥ್ಯ ಪ್ರಕರಣದಲ್ಲಿ ಮೂರು ತಿಂಗಳಾದ್ರೂ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿಲ್ಲ. ಯಾರ ಕಳ್ಳಾಟದಿಂದ ಚಾರ್ಜ್ ಶೀಟ್ ಆಗಿಲ್ಲ ಅಂತೀರಾ? ಈ ಸ್ಟೋರಿ ನೋಡಿ.
Darshan ರಾಜಾತಿಥ್ಯ ಕೇಸ್ನಲ್ಲಿ ಆಗಿಲ್ಲ ಚಾರ್ಜ್ ಶೀಟ್. ಪ್ರಾಸಿಕ್ಯೂಷನ್ ಅನುಮತಿ ನೀಡದೆ ಕಾರಾಗೃಹ ಕಳ್ಳಾಟ. renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆದಾಗಿನಿಂದ ಒಂದಿಲ್ಲ ಒಂದು ವಿಚಾರದಲ್ಲಿ ಕೆಲವರು ದರ್ಶನ್ ಪರ ಪ್ರಭಾವ ಬೀರೋ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಹಿಂದೆ ಎಸ್ಪಿ ಬದಲಾವಣೆಗೆ ಯತ್ನಿಸಲಾಗಿತ್ತು. ಬಳಿಕ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಲಾಗಿತ್ತು. ಈ ಸಂಬಂಧ ಮೂರು ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದ್ರೆ ಇದರ ಚಾರ್ಜ್ ಶೀಟ್ ಸಲ್ಲಿಸಲು ಪೊಲೀಸರಿಗೆ ಕಾರಾಗೃಹ ಇಲಾಖೆಯಿಂದ ಅನುಮತಿ ಸಿಗ್ತಿಲ್ಲ. ಎಸ್ ರಾಜಾತಿಥ್ಯ ಪ್ರಕರಣ ಸಂಬಂಧ ಮೂರು ಎಫ್ಐಆರ್ನಲ್ಲೂ ಜೈಲು ಅಧಿಕಾರಿಗಳಿದ್ದಾರೆ. ಆರು ಡಿವೈಎಸ್ಪಿ ಹಂತದ ಅಧಿಕಾರಿಗಳು ಸೇರಿ ಒಟ್ಟು ಇಪ್ಪತ್ತೈದು ಅಧಿಕಾರಿಗಳಿದ್ದಾರೆ. ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಬೇಕಾದ್ರೆ ಸಕ್ಷಮ ಪ್ರಾಧಿಕಾರದ ಅನುಮತಿ ಕಡ್ಡಾಯ. ಆದ್ರೆ ಕಾರಾಗೃಹ ಇಲಾಖೆ ಬಳಿ ಪೊಲೀಸರು ಅನುಮತಿ ಕೇಳಿದ್ರೂ ನೀಡಿಲ್ಲ. ಹೀಗಾಗಿ ಅರವತ್ತು ದಿನದಲ್ಲಿ ಸಲ್ಲಿಕೆಯಾಗಬೇಕಿದ್ದ ಚಾರ್ಜ್ ಶೀಟ್ ತೊಂಬತ್ತು ದಿನವಾದರೂ ಸಲ್ಲಿಕೆಯಾಗಿಲ್ಲ. ಇಡೀ ಕಾರಾಗೃಹ ಇಲಾಖೆಯ ಮರ್ಯಾದೆ ಮೂರು ಕಾಸಿಗೆ ಹರಾಜಾದ್ರೂ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಅನುಮತಿ ನೀಡದೆ ಕಳ್ಳಾಟ ಆಡ್ತಾ ಇರೋದು ನೋಡಿದ್ರೆ ಇಲ್ಲೂ ಕೂಡ ಯಾವುದೋ ಕಾಣದ ಕೈಗಳು ಕೆಲಸ ಮಾಡ್ತಾ ಇರೋ ಅನುಮಾನ ಮೂಡುತ್ತೆ. Nagaraj B Appasandra, crime bureau, Republic Kannada.
Renukaswamy ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿರುವ ದರ್ಶನ್ ವಿಚಾರದಲ್ಲಿ ಆಗಾಗ ಕಾಣದ ಕೈಗಳು ತಮ್ಮ ಶಕ್ತಿಯನ್ನ ತೋರಿಸುವ ಯತ್ನವನ್ನ ಮಾಡುತ್ತಲೇ ಇವೆ. ಈಗ ದರ್ಶನ್ ರಾಜಾತಿಥ್ಯ ಪ್ರಕರಣದಲ್ಲಿ ಮೂರು ತಿಂಗಳಾದ್ರೂ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿಲ್ಲ. ಯಾರ ಕಳ್ಳಾಟದಿಂದ ಚಾರ್ಜ್ ಶೀಟ್